ಅಂತ ಸಿಎಂ ಸುರ್ಜೇವಾಲಾ ಎಲ್ಲ ಹೇಳಿದ್ದಾರೆ ಸರ್.
ಶಿಕ್ಷಣ ಸಂಸ್ಥೆ ಇವತ್ತಿನದಲ್ಲ, ಬಹಳ ಹಳೆಯ ಸಂಸ್ಥೆ. ಈಗಾಗಲೇ ಒಂದ್ಸಲಿ ರೈಡ್ ಆಗಿರ್ತಕ್ಕಂಥದ್ದು ನೀವು ನಾವೆಲ್ಲ ನೋಡಿದ್ವಿ. ಮತ್ತೆ ಮತ್ತೆ ಆಗ್ತಿದ್ರೆ ಪೊಲಿಟಿಕಲ್ ಇದು ಅಂತ ಅಂದಮೇಲೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ? ಒಂದು ಸಂಸ್ಥೆ ಬಗ್ಗೆ ಸೊ ಪದೇ ಪದೇ repeatedly E D I T raid ಮಾಡಿದ್ರೆ ಇದು ರಾಜಕೀಯ ಪ್ರೇರಿತ ಅಂತ ಬಹುಶಃ ಎಲ್ಲರೂ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು.
ಅಂದ್ರೆ
ಆದರೆ ಏನು ರೈಡ್ ಆದರೆ ಗಾಬರಿ ಆಗುವಂಥದ್ದು ಏನಿದೆ? ಕಾನೂನುಬದ್ಧವಾಗಿ ಏನಿದೆ ಅದನ್ನ ನೋಡ್ತೇವೆ.
ಇರ್ಲಿ ಇರ್ಲಿ ಹೋಗಿ.
ಹೋಮ್ ಮಿನಿಸ್ಟರ್ ಅವರು ಈಗ ತಂದೆ ಕಾಲದಿಂದನೂ ಸಂಸ್ಥೆನ ಕಟ್ಕೊಂಡ್ಬಂದಿದ್ದಾರೆ. ಇವತ್ತು ಇನ್ನೂ ನಡ್ಸಿರ್ತಾರೆ.
ಬಿಜೆ
ಪಕ್ಕ ಸೇಡಿನ ರಾಜಕಾರಣ, ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳ್ತೀನಿ ಸರ್. ನಿನ್ನೆ ಸಿದ್ದರಾಮಯ್ಯ ಕೂಡ.
ಏನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ?
ಬಿಜೆಪಿ ಆರೋಪ ಮಾಡ್ತಿರೋದು ರಾನ್ಯಾರಾವ್ ಕೇಸ್ ವಿಚಾರ ಅಂತ ಹೇಳಿ.
ಈ ಬಿಜೆಪಿ ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಅವ್ರು ಮಾಡೋದು ಏನು ಎಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರೆ. ಅಶೋಕನ್ನ ಇಡಿ ಸಂಸ್ಥೆಯವರು, I D ಸಂಸ್ಥೆಯವರು, ಮೋದಿಯವರೆಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರೆ. ಇವ್ರು ಯಾಕೆ ಡಿಪೆಂಡ್ ಮಾಡ್ತಾರೆ? ಇವ್ರಿಗೆ ಏನು ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ. ಈಗ ಮೊನ್ನೆ ಅದು ಯಾವ್ದೋ ಜನಗಣತಿ ಬಗ್ಗೆ ಮಾತಾಡಿದ್ರು. ಈಗ ಅವ್ರು ಮಾತಾಡಿದ ತಕ್ಷಣ ಜೈ ಜೈ ಅಂತಾರೆ. ಈಗ ಬೆಂಗಳೂರು ಬ್ರ್ಯಾಂಡ್ ಅಂತಾರೆ. ಬೆಂಗಳೂರು ಬ್ರ್ಯಾಂಡ್ ಹತ್ತು ವರ್ಷದಿಂದ ಅಶೋಕ್ ಏನ್ ಮಾಡ್ತಿದ್ರು, ಕುಮಾರಸ್ವಾಮಿ ಏನ್ ಮಾಡ್ತಿದ್ರು? ಅವತ್ತು ಮಾಡಿದ್ರು, ಈಗ ಯಾಕೆ ನೀರು ಓಡಾಡ್ತಿತ್ತು? ಅವತ್ತೆಲ್ಲ ಮಾಡದೇ ಇರೋದಕ್ಕೆ ಈ ಸಮಸ್ಯೆ ಇದೆ.
ದಲಿತ ನಾಯಕರು ಅನ್ನೋ ಕಾರಣಕ್ಕಾಗಿ ದಲಿತ ನಾಯಕರು, ಒಬಿಸಿ ನಾಯಕರು ಅಂತ
ಏನೋ ಒಂದು ಮಾತಾಡ್ತಾರೆ, ಎಲ್ಲ ಹೇಳಲ್ಲ. ಬಟ್ ರಾಜಕೀಯ ಪ್ರೇರಿತ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಯಾಕೆ ಅದನ್ನ ಸ್ಪಷ್ಟವಾಗಿ ಕಾನೂನುಬದ್ಧವಾಗಿರೋದ್ರಿಂದ ನಮ್ಮ ಗೃಹ ಸಚಿವರು ಅದರಲ್ಲೇನು ಆತಂಕ ಪಡೋದು.
ಸರ್, ಜೆಡಿಎಸ್ ನಾಯಕರೆಲ್ಲ ಸಿಟಿ ರೌಂಡ್ಸ್ ಮಾಡ್ತಾವ್ರೆ ಸರ್.
ಏನ್ ಮಾಡೋ ಕೆಲಸ ಅಧಿಕಾರ ಇದ್ದಾಗ ಏನು ಮಾಡಿಲ್ಲ. ಈಗ ಈಗ ಅವ್ರು ಜೀವಂತವಾಗಿದ್ದೀವಿ ಅಂತ ತೋರ್ಸ್ಬೇಕಲ್ಲ. ರಾಜಕೀಯ ನಾವು ಇದೀವಿ, ರಾಜಕೀಯವಾಗಿ ಜೀವಂತವಾಗಿದ್ದೀವಿ ಅಂತ ತೋರ್ಸ್ಬೇಕಲ್ಲ, ಅದಕ್ಕೋಸ್ಕರ ಆಡ್ತಾರೆ.
ದೀಪಾ ಮೇಡಮ್, ನಮ್ಮ ಮೊಬೈಲ್
ಇದರಿಂದ ಹೋರಾಟ ಏನಾರ ಮಾಡ್ತೀರಾ?
ಅಂತ ಸಿಎಂ ಸುರ್ಜೇವಾಲಾ ಎಲ್ಲ ಹೇಳಿದ್ದಾರೆ ಸರ್.
ಶಿಕ್ಷಣ ಸಂಸ್ಥೆ ಇವತ್ತಿನದಲ್ಲ, ಬಹಳ ಹಳೆಯ ಸಂಸ್ಥೆ. ಈಗಾಗಲೇ ಒಂದ್ಸಲಿ ರೈಡ್ ಆಗಿರ್ತಕ್ಕಂಥದ್ದು ನೀವು ನಾವೆಲ್ಲ ನೋಡಿದ್ವಿ. ಮತ್ತೆ ಮತ್ತೆ ಆಗ್ತಿದ್ರೆ ಪೊಲಿಟಿಕಲ್ ಇದು ಅಂತ ಅಂದಮೇಲೆ ಇನ್ನೇನು ಹೇಳಲಿಕ್ಕೆ ಸಾಧ್ಯ? ಒಂದು ಸಂಸ್ಥೆ ಬಗ್ಗೆ ಸೊ ಪದೇ ಪದೇ repeatedly E D I T raid ಮಾಡಿದ್ರೆ ಇದು ರಾಜಕೀಯ ಪ್ರೇರಿತ ಅಂತ ಬಹುಶಃ ಎಲ್ಲರೂ ಮಾಡ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದು.
ಅಂದ್ರೆ
ಆದರೆ ಏನು ರೈಡ್ ಆದರೆ ಗಾಬರಿ ಆಗುವಂಥದ್ದು ಏನಿದೆ? ಕಾನೂನುಬದ್ಧವಾಗಿ ಏನಿದೆ ಅದನ್ನ ನೋಡ್ತೇವೆ.
ಇರ್ಲಿ ಇರ್ಲಿ ಹೋಗಿ.
ಹೋಮ್ ಮಿನಿಸ್ಟರ್ ಅವರು ಈಗ ತಂದೆ ಕಾಲದಿಂದನೂ ಸಂಸ್ಥೆನ ಕಟ್ಕೊಂಡ್ಬಂದಿದ್ದಾರೆ. ಇವತ್ತು ಇನ್ನೂ ನಡ್ಸಿರ್ತಾರೆ.
ಬಿಜೆ
ಪಕ್ಕ ಸೇಡಿನ ರಾಜಕಾರಣ, ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳ್ತೀನಿ ಸರ್. ನಿನ್ನೆ ಸಿದ್ದರಾಮಯ್ಯ ಕೂಡ.
ಏನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ?
ಬಿಜೆಪಿ ಆರೋಪ ಮಾಡ್ತಿರೋದು ರಾನ್ಯಾರಾವ್ ಕೇಸ್ ವಿಚಾರ ಅಂತ ಹೇಳಿ.
ಈ ಬಿಜೆಪಿ ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ.
ಒಂದು ಸಂಸ್ಥೆ ಅವ್ರು ಮಾಡೋದು ಏನು ಎಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರೆ. ಅಶೋಕನ್ನ ಇಡಿ ಸಂಸ್ಥೆಯವರು, I D ಸಂಸ್ಥೆಯವರು, ಮೋದಿಯವರೆಲ್ಲ ಇವ್ರು ಕೇಳ್ಕೊಂಡ್ ಮಾಡ್ತಾರೆ. ಇವ್ರು ಯಾಕೆ ಡಿಪೆಂಡ್ ಮಾಡ್ತಾರೆ? ಇವ್ರಿಗೆ ಏನು ಸುಮ್ಮನೆ ಏನೋ ಒಂದು ಮಾತಾಡ್ತಾರೆ. ಈಗ ಮೊನ್ನೆ ಅದು ಯಾವ್ದೋ ಜನಗಣತಿ ಬಗ್ಗೆ ಮಾತಾಡಿದ್ರು. ಈಗ ಅವ್ರು ಮಾತಾಡಿದ ತಕ್ಷಣ ಜೈ ಜೈ ಅಂತಾರೆ. ಈಗ ಬೆಂಗಳೂರು ಬ್ರ್ಯಾಂಡ್ ಅಂತಾರೆ. ಬೆಂಗಳೂರು ಬ್ರ್ಯಾಂಡ್ ಹತ್ತು ವರ್ಷದಿಂದ ಅಶೋಕ್ ಏನ್ ಮಾಡ್ತಿದ್ರು, ಕುಮಾರಸ್ವಾಮಿ ಏನ್ ಮಾಡ್ತಿದ್ರು? ಅವತ್ತು ಮಾಡಿದ್ರು, ಈಗ ಯಾಕೆ ನೀರು ಓಡಾಡ್ತಿತ್ತು? ಅವತ್ತೆಲ್ಲ ಮಾಡದೇ ಇರೋದಕ್ಕೆ ಈ ಸಮಸ್ಯೆ ಇದೆ.
ದಲಿತ ನಾಯಕರು ಅನ್ನೋ ಒಂದು ಕಾರಣಕ್ಕಾಗಿ ದಲಿತ ನಾಯಕರು, ಒಬಿಸಿ ನಾಯಕರು ಅನ್ನೋ ಕಾರಣಕ್ಕಾಗಿ
ಏನೋ ಒಂದ್ ಮಾತಾಡ್ತಾರೆ, ಎಲ್ಲ ಹೇಳಲ್ಲ. ಬಟ್ ರಾಜಕೀಯ ಪ್ರೇರಿತ ಅನ್ನೋದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಯಾಕೆ ಅದನ್ನ ಸ್ಪಷ್ಟವಾಗಿ ಕಾನೂನುಬದ್ಧವಾಗಿರೋದ್ರಿಂದ ನಮ್ಮ ಗೃಹ ಸಚಿವರು ಅದರಲ್ಲೇನು ಆತಂಕ ಪಡೋದು.
ಸರ್, ಜೆಡಿಎಸ್ ನಾಯಕರೆಲ್ಲ ಸಿಟಿ ರೌಂಡ್ಸ್ ಮಾಡ್ತಾವ್ರೆ ಸರ್.
ಏನ್ ಮಾಡೋ ಕೆಲಸ ಇಲ್ಲ, ಅಧಿಕಾರ ಇದ್ದಾಗ ಏನು ಮಾಡಿಲ್ಲ. ಈಗ ಈಗ ಅವ್ರು ಜೀವಂತವಾಗಿದ್ದೀವಿ ಅಂತ ತೋರ್ಸ್ಬೇಕಲ್ಲ.
ಹೋರಾಟವನ್ನು
ರಾಜಕೀಯ ನಾವು ಇದೀವಿ, ರಾಜಕೀಯವಾಗಿ ಜೀವಂತವಾಗಿದ್ದೀವಿ ಅಂತ ತೋರ್ಸ್ಬೇಕಲ್ಲ, ಅದಕ್ಕೋಸ್ಕರ ಆಡ್ತಾರೆ.
ದೀಪಾ ಮೇಡಮ್, ನಮ್ಮ ಮೊಬೈಲ್.
ಇದರಿಂದ ಹೋರಾಟ ಮಾಡ್ತೀರಾ?